ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮೆಲ್ಲರ ಜೊತೆ ಮಾತಾಡಬೇಕು ಅಂತ ಆಸೆ ಆಯಿತು. ಬಂಧುಗಳೇ, ಈ ದಿನಮಾನಗಳಲ್ಲಿ ನಾವು ಪಿತೃಪಕ್ಷವನ್ನು ಆಚರಿಸ್ತಾ ಇದ್ದೀವಿ. ದಯವಿಟ್ಟು ಸನಾತನಿಗಳಾದ ನಾವೆಲ್ಲರೂ ನಮ್ಮ ನಮ್ಮ ಪೂರ್ವಜರಿಗೆ ನಮ್ಮ ಕೈಲಾದಷ್ಟು ನಾವು ಒಂದು ತರ್ಪಣವನ್ನು, ತಿಲ ತರ್ಪಣ ಆಗಲಿ ಅಥವಾ ಪಿಂಡದಾನ ಆಗಲಿ ಅಥವಾ ಅನ್ನದಾನ ಆಗಲಿ, ಇಂಥ ಹತ್ತು ಹಲವಾರು ದಾನಗಳನ್ನು ಸಮರ್ಪಣೆ ಮಾಡೋದ್ರ ಮೂಲಕ ಆ ಪಿತೃಗಳಿಗೂ ಕೂಡ ನಾವು ಒಂದು ಪ್ರೀತಿಗೆ ಪಾತ್ರರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ಥರ ನೋಡಿ, ಪಿತೃಪಕ್ಷ ಅಂತಂದರೆ ನಮ್ಮ ಪೂರ್ವಜರು ನಮ್ಮಿಂದ ಅಗಲಿರ್ತಾರೆ. ಅವರ ಆತ್ಮಕ್ಕೆ ನಾವು ಶಾಂತಿ ಕೋರಬೇಕು. ಇದ್ದಾಗ ಅವ್ರಿಗೆ ನಾವು ಯಾವ ಥರ ನೋಡ್ಕೊಂಡಿರ್ತೀವೋ ಗೊತ್ತಿಲ್ಲ, ಹೋದ ಮೇಲಾದರೂ ಸಹಿತ ಭಯ ಭಕ್ತಿಯಿಂದ ನಾವು ಆ ಪಿತೃಗಳಿಗೆ ಒಂದು ತರ್ಪಣ ಸಲ್ಲಿಸೋದ್ರ ಮೂಲಕ ಅಥವಾ ನಮಗೆ ತಿಳಿದಂಥ ಹತ್ತು ಹಲವಾರು ಭಕ್ಷ್ಯ ಭೋಜನಗಳನ್ನು ಅವರ ಹೆಸರಿನಿಂದ ಅವರಿಗೆ ಸಲ್ಲಿಸೋದ್ರ ಮುಖಾಂತರ ನಾವು ಆ ಪಿತೃಗಳಿಗೆ ಒಂದು ಸಂತೃಪ್ತಿಯನ್ನ ದೊರಕಿಸ್ಲಿಕ್ಕೆ ಪ್ರಯತ್ನಿಸೋಣ. ನೋಡಿ, ನೀವು ಒಂದು ತುತ್ತು ಅನ್ನ ಕೊಟ್ಟರೆ ಅವರು 100 ತುತ್ತಿನಷ್ಟು ಆಶೀರ್ವಾದವನ್ನು ಮಾಡ್ತಾರಂತೆ. ಇಂಥ ಒಂದು ಗಳಿಗೆಯಲ್ಲಿ ನಾವು ಇದ್ದೀವಿ. ಆ ಕಾರಣದಿಂದ ಆ ಪಿತೃಗಳಿಗೂ ಕೂಡ ಎಲ್ಲರೂ ಯಾವುದೇ ಜಾತಿ ಮತ್ತೆ ಯಾವುದೇ ಕಟ್ಟುಪಾಡುಗಳಿಲ್ಲದೆ ಎಲ್ಲರೂ ನಮ್ಮ ನಮ್ಮ ಪಿತೃಗಳಿಗೆ, ನಮ್ಮಿಂದ ಅಗಲಿದಂಥ ಪಿತೃಗಳಿಗೆ ಒಂದು ತರ್ಪಣವನ್ನ ಅಥವಾ ಒಂದು ದಾನವನ್ನ, ಅನ್ನದಾನವನ್ನ ಸಲ್ಲಿಸೋದ್ರ ಮುಖಾಂತರ ಆ ಪಿತೃಗಳ ಪ್ರೀತಿಗೆ ನಾವೆಲ್ಲ ಪಾತ್ರ ಆಗೋಣ. ಅದನ್ನು ಯಾರೂ ಮರೆಯೋದು ಬೇಡ. ಯಾಕಂತಂತಂದ್ರೆ ನೋಡಿ, ಪಿತೃಗಳು ಅವರು ತೀರಿದ ಸಮಯದಲ್ಲಿ ನನ್ನ ಮಗ ನನಗೇನಾದ್ರೂ ಕೊಡ್ತಾನೆ ಅಂತ ಅವರು ಆ ದಿವಸ ನಮ್ಮ ಮನೆಯ ಬಾಗಿಲಿಗೆ ಬಂದಿರ್ತಾರಂತೆ. ನಾವು ನಮ್ಮ ಒಂದು ಗದ್ದಲದಲ್ಲಿ ಬಿದ್ದು, ನಮ್ಮ ಒಂದು ಕೌಟುಂಬಿಕ ಒಂದು ತೊಂದರೆಗಳಲ್ಲಿ ಅಥವಾ ನಮ್ಮ ಒಂದು ಏನೋ ಒಂದು ಸಮಸ್ಯೆಗಳಲ್ಲಿ ನಾವು ಬಿದ್ದು ಅದನ್ನ ನಾವು ಅಲಕ್ಷ್ಯ ಮಾಡಿ, ಆ ಒಂದು ಪಿತೃಗಳಿಗೆ ಅಲಕ್ಷ್ಯ ಮಾಡಿ ನಾವು ವಾಪಸ್ ಹಂಗೆ ಕಳಿಸಿದ್ದೆ ಆದ್ರೆ ಅವರು ತಂದಂತ ಚರಿಗೆ ಕೈಯಲ್ಲಿ ಒಂದು ತಂಬಿಗೆಯನ್ನ ಹಿಡ್ಕೊಂಡ್ ಬಂದಿರ್ತಾರಂತೆ. ಆ ಕೊಟ್ಟ ಮಗ ಕೊಟ್ಟಂತ ಒಂದು ಪದಾರ್ಥಗಳನ್ನ ನಾನು ಸೇವಿಸಿ ನೀರು ಕುಡಿಬೇಕು ಅಂತ ಹೇಳಿ ನಾವೇನಾದ್ರೂ ಕೊಡದಿದ್ರೆ ಅವರು ನಮ್ಮ ಅಂಗಳದಲ್ಲಿ ಬರೀ ನೀರನ್ನು ಚೆಲ್ಲಿ ಹೋಗ್ತಾರಂತೆ. ಅವರು ಅಸಮಾಧಾನಗೊಂಡು ಹೋದ್ರೆ ನಮಗೆ ಯಾವುದೇ ಒಳಿತಾಗೋದಿಲ್ಲ ಅಂತ ಹೇಳ್ತಾರೆ. ಇದು ಶಾಸ್ತ್ರಬದ್ಧವಾಗಿ ಇದ್ದದ್ದು. ಆ ಕಾರಣದಿಂದ ಬಂಧುಗಳೇ, ನಾವೆಲ್ಲರೂ ಪಿತೃಗಳಿಗೆ ನಾವು ಒಂದು ಸಮಾಧಾನ ಮಾಡೋದಕ್ಕೋಸ್ಕರ ನಾವು ಏನಾದರೂ ಒಂದು ದಾನವನ್ನು, ಅನ್ನದಾನ ಆಗಲಿ, ತಿಲದಾನ ಆಗಲಿ, ಅಥವಾ ಜಲದಾನ ಆಗಲಿ, ಅಥವಾ ಏನೋ ಒಂದು ಅವರ ಇಚ್ಛೆಗನುಸಾರವಾಗಿ ನಾವು ಒಂದು ದಾನವನ್ನು ಮಾಡಿ ಆ ಪಿತೃಗಳ ಪ್ರೀತಿಗೆ ಪಾತ್ರ ಆಗೋಣ ಅಂತ ಹೇಳ್ತಾ ಈ ಒಂದು ಮುಂದಿನ ಒಂದು ವಿಚಾರಕ್ಕೆ ನಾನು ಬರ್ತಾ ಇದ್ದೀನಿ. ಬಂಧುಗಳೇ, ಮಾಡಿದವರ ಪಾಪ ಆಡಿದವರ ಮೇಲೆ ಅಂತ ಹೇಳ್ತಾ ಇದ್ರು ಹಿಂದಕ್ಕೆ. ಅದನ್ನ ನೀವು ಕೇಳಿರ್ತೀರ, ನಾನು ಕೇಳಿದ್ದೀನಿ. ಇದನ್ನು ವಿಸ್ತೃತವಾಗಿ ನೋಡೋದಾದ್ರೆ ಒಂದು ನಿಮಗೆ ದೃಷ್ಟಾಂತದ ಮೂಲಕ ಹೇಳ್ಕೊಡ್ತೇನೆ. ಏನು ಅಂತಂದ್ರೆ, ಒಬ್ಬ ರಾಜ ಇರ್ತಾನಂತೆ. ಅವನು ಅತಿ ಜಿಬ್ಬ ಇರ್ತಾನಂತೆ.
ಯಾರಿಗೂ ಏನು ಕೊಡಲ್ಲ, ಅಂದ್ರೆ ಊರ ನುಪ್ಪು ಸಿಡಿಸಲ್ಲ ಅಂತಾರಲ್ಲ, ಆ ತರದ ವ್ಯಕ್ತಿ ಅಂತ ಇರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಅವನ ಒಂದು ಅರಮನೆಗೆ ಒಬ್ರು ಸಂತರು ಬರ್ತಾರಂತೆ. ಸಂತರು ಬಂದು ಹೇಳ್ತಾರಂತೆ, ನನಗ್ ನೀನ್ ಏನಾದ್ರೂ ಕೊಡ್ಬೇಕು ಅಂತ ಹೇಳಿ. ಆಗ ಅವನು ಜಿಬ್ಬನ ಜಿಬ್ಬ, ಏ ಏನು ಕೊಡಲ್ಲ, ನೀನು ಹೋಗ್ಬಿಡು, ನಾನು ಅಂತ ದಾನ ಮಾತೇ ಆಡ್ಬೇಡ, ನನ್ನ ಕಡೆದಿಂದ ನಿನ್ಗೇನು ಸಿಗಲ್ಲ, ನೀನು ಹೋಗ್ಬಿಡು ಅಂತ ಹೇಳ್ತಾನಂತೆ. ಆಗ ಅವ್ರು ಹೇಳ್ತಾರಂತೆ, ಇಲ್ಲ ಇಲ್ಲ, ನಿನ್ ಕಡೆದಿಂದ ನಾನು ಏನಾದ್ರೂ ತಗೊಂಡೇ ಹೋಗ್ತೀನಿ ಇವತ್ತು ಅಂತ. ಆಗ ಅವನು ಏನು ಕೊಡಲ್ಲ, ನೀನು ಹೋಗ್ಬಿಡು ಮರಾಯ, ನನ್ನ ಕಡೆದಿಂದ ಏನು ಅನ್ಸ್ಕೋಬೇಡ, ನೀನು ಹೋಗು ಅಂತ ಹೇಳಿದ್ರು ಕೇಳಲ್ಲ ಆ ಸಂತರು. ಇಲ್ಲ, ನೀನೇನಾದ್ರೂ ಕೊಡ್ಲೇಬೇಕು ನಿನಗೆ ಅಂತ ಹಠ ಹಿಡಿತಾರಂತೆ. ಆಗ ಅವನು ಹೇಳ್ತಾನಂತೆ, ನಾನು ನಿನ್ಗೆ ಏನೇನು ಕೊಡಲ್ಲ, ನೀನು ಹೋಗ್ಬಿಡು, ನಾನು ಮಾತಾಡಿದ್ದೇ ದೊಡ್ಡದು, ನಿನ್ ಜೊತೆ ನಾನು ಫ್ರೀನಲ್ಲಿ ಮಾತನ್ನು ಕೂಡ ಆಡಲ್ಲ ಅಂತ ವ್ಯಕ್ತಿ ನಾನು, ನನ್ನಿಂದ ನಿನ್ಗೇನು ಸಿಗಲ್ಲ, ಹೋಗು ಅಂತ ಆ ವ್ಯಕ್ತಿ ಹೇಳ್ತಾನಂತೆ. ಆದ್ರೂ ಇವರು ಹಠ ಬೀಳದೆ ಹೇಳ್ತಾರಂತೆ, ಕನಿಷ್ಠ ನಿನ್ನ ಕುದುರೆ ಹಾಕಿದ ಲದ್ದಿಯನ್ನಾದ್ರೂ ಕೊಡು ನನಗೆ ಅಂತ ಹೇಳ್ತಾರಂತೆ ಅವ್ರು. ಅವಾಗ ಅವ ಅಂತಂತೆ, ಲದ್ದಿಯನ್ನು ಯಾವಾಗ ಚೆಲ್ತೀವಿ, ತಗೊಂಡು ಹೋಗ್ಬಿಡು, ಇವ್ನು ಮೊದ್ಲು ಹೊತ್ತಾಕಿದ್ರೆ ಸಾಕು ಅಂತ ಹೇಳಿ ಅವನೇನ್ ಮಾಡ್ತಾನಂತೆ, ಲದ್ದಿ ತಗೊಂಡು ಅವರು ಗುರುವ ಕೈಯಲ್ಲಿ, ಆ ಸಂತರ ಕೈಯಲ್ಲಿ ಕೊಟ್ಬಿಡ್ತಾನಂತೆ. ಅದನ್ನೇ ಅವರು ತಗೊಂಡು ಹೋಗ್ತಾರಂತೆ. ಮುಂದೆ ಸ್ವಲ್ಪ ಹೊತ್ತಾದ್ಮೇಲೆ ಇವನು ಒಳಗ್ ಬಂದು ಕೂತಿರ್ತಾನಂತೆ. ಏನೋ ಸ್ಮೆಲ್ ಬರ್ಲಿಕ್ಕೆ ಚಾಲೂ ಆಗ್ತದಂತೆ, ವಾಸನೆ ಬರ್ಲಿಕ್ಕೆ. ಏನಿರ್ಬೋದು ಏನಿರ್ಬೋದು ಅಂತ ಹೊರಗೆ ಬಂದು ನೋಡಿದ್ರೆ ಅವನ ಮನೆ ಅಂಗಳ ತುಂಬಾ ಅಥವಾ ಅವನು ಎಲ್ಲಿ ಕಣ್ಣು ಹಾಯಿಸ್ತಾನ ಅಲ್ಲೆಲ್ಲ ಲದ್ದೆ ಬಿದ್ದು ಬಿಟ್ಟಿರ್ತದಂತೆ, ಕುದುರೆ ಲದ್ದೆ. ಅದರಿಂದ ದುರ್ಗಂಧ ವಾಸನೆ. ಏನ್ ಮಾಡೋದು ಏನ್ ಮಾಡೋದು ಅಂತಂದಾಗ ಅವನ ಮಹಾಮಂತ್ರಿ ಬಂದು ಹೇಳ್ತಾನಂತೆ, ನೋಡಿ ನೀವು ಆ ಸಂತರಿಗೆ ಕುದುರೆ ಲದ್ದೆ ಕೊಟ್ಟು ಕಳಿಸಿದ್ರಿ, ಅವ್ರ ಶಾಪದಿಂದ ನಿಮ್ಗೆ ಈ ತರ ಆಗಿದೆ, ಮನೆಯಲ್ಲೆಲ್ಲ ಕುದುರೆ ಲದ್ದೆ ಇದೆ ನೋಡಿ, ನೀವು ಕೂತ ಜಾಗದಲ್ಲಿ ಸಹಿತ ಆ ಒಂದು ದುರ್ವಾಸನೆ ಬರ್ತಾ ಇದೆ ಅಂದಾಗ ಅವನು ಹೇಳ್ತಾನಂತ, ಹೌದಲ್ಲ, ಏನ್ ಮಾಡ್ಬೇಕು ಈಗ? ಅದಕ್ಕೆ ಅವನು ಹೇಳ್ತಾನಂತೆ, ಇಲ್ಲ ನೀವು ವಾಪಸ್ ಹೋಗಿ ಅವರಿಗೆ ಕ್ಷಮಾಪಣೆ ಕೇಳ್ರಿ. ಅವಾಗ ಅವನು ಓಡ್ಕೋತ ಬಂದು ಕೇಳ್ತಾನಂತೆ, ಇಲ್ಲ ಗುರುವೇ ಈ ತರ ಆಗಿದೆ, ನಮ್ಗೆ ಕ್ಷಮ ಮಾಡ್ರಿ, ಏನಾದ್ರು ಮಾಡ್ರಿ. ಇಲ್ಲಪ್ಪ, ನೀನ್ ನನಗೆ ಏನ್ ಕೊಟ್ಟಿಯ ಅದು ನೀನ್ ಪಡೆದೀಯ, ನೀನು ನನಗೆ ಏನ್ ಕೊಟ್ಟಿದೀಯ ಅದನ್ನೇ ನೀನು ಮರಳಿ ಪಡೆದಿದೀಯ. ನೀನು ಲದ್ದೆ ಕೊಟ್ಟೆ, ಲದ್ದೆ ತಗೊಂಡೆ, ಬಂಗಾರ ಕೊಟ್ಟಿದ್ರೆ ಬಂಗಾರ ತಗೋತಿದ್ದೆ, ಬೆಳ್ಳಿ ಕೊಟ್ಟಿದ್ರೆ ಬೆಳ್ಳಿ ತಗೋತಿದ್ದೆ, ದುಡ್ಡು ಕೊಟ್ಟಿದ್ರೆ ದುಡ್ಡು ತಗೋತಿದ್ದೆ, ಅಥವಾ ಒಳ್ಳೆ ಎರಡು ಮಾತಾಡಿದ್ರೆ ನಿನಗೆ ನಾನು ಒಳ್ಳೆ ಮಾತನ್ನ ಹೇಳ್ ಬರ್ತಿದ್ದೆ. ಇಲ್ಲ, ಈಗ ನಡೆದಂತೂ ನಡೆದು ಹೋಗ್ಬಿಟ್ಟಿದೆ ಘಟನೆ, ಏನ್ ಮಾಡ್ಬೇಕು ಅಂತ ಪರಿಪರಿಯಾಗಿ ಕೇಳ್ಕೊತಾನೆ. ಆಗ ಒಬ್ಬ ಸಂತರು ಹೇಳ್ತಾರಂತೆ, ಇಲ್ಲ ನೀನು ವಾಪಸ್ ನನಗೆ ಮರಳಿ ಏನೂ ಕೇಳೋದಿಲ್ಲ ಅಂದ್ರೆ ನಾನು ನಿನಗೊಂದು ಪರಿಹಾರ ಹೇಳ್ತೀನಿ, ಅದನ್ನ ಮಾಡು ಅಂತ ಹೇಳು ಗುರುವೇ. ಅದಕ್ಕೆ ಅವನು ಹೇಳ್ತಾನಂತೆ, ಈಗ ನೀನು ಹೋಗಿ ಇಡೀ ನಿನ್ನ ರಾಜ್ಯದ ಜನರು ನಿನ್ನ ಬಗ್ಗೆ ಅಪಪ್ರಚಾರ ಮಾಡ್ಬೇಕು ಅಥವಾ ಬೈಬೇಕು, ಎಷ್ಟು ಸಾಧ್ಯದ ಅಷ್ಟು ಬೈಬೇಕು, ಅಂತದ್ ಏನಾದ್ರೂ ಒಂದು ಕೆಲಸ ಮಾಡು ಅಂತ ಹೇಳ್ತಾರಂತೆ. ಆಗ ಆಯ್ತು ನಿಮ್ಮ ಆಜ್ಞೆ ಅಂತೇಳಿ ಅವನು ಬಂದು ಏನೋ ಒಂದು ಘಟನೆಯನ್ನ ಸೃಷ್ಟಿ ಮಾಡ್ತಾನೆ. ಅದು ಊರು ತುಂಬಾ ಪಸರಿಸಿ, ರಾಜ್ಯದ ತುಂಬಾ ಪ್ರಸರಿಸಿ ಅವರು ಎಲ್ಲರಿಗೂ ಆ ರಾಜನಿಗೆ ಬಾಯಿ ಬಂದಂಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಬೈತಾರೆ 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 ಬೈತಾರೆ. ಅದನ್ನೆಲ್ಲ ಇವನು ಕೇಳಿಸ್ಕೊತಿರ್ತಾನೆ, ಆದ್ರೆ ಯಾರಿಗೂ ಏನು ಅನ್ನಲ್ಲ, ಯಾಕಂದ್ರೆ ಆ ಋಷಿಮುನಿಗಳ ಆಜ್ಞೆ ಇರ್ತದೆ.
ಬೈದು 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 ಅವನ್ನ ಸಾಕಷ್ಟು ಪಾತಾಳ ತೋಲ್ ಬಿಡ್ತಾರಂತೆ. ಆಗ ಇವನು ವಾಪಸ್ ನೋಡ್ತಾನಂತೆ, ಎಲ್ಲ ಹೋಗಿ ಒಳ್ಳೆ ಸುವಾಸನೆ ಬೀರ್ತಾ ಇರ್ತದಂತೆ. ಆ ಎಲ್ಲ ಲದ್ದಿಗಳು ಹೋಗಿ ಸುವಾಸನೆ ಬೀರ್ತಾ ಇರ್ತದಂತೆ. ಇವನು ಗಾಬರಿ ಆಗ್ತಾನೆ, ಇದೇನ್ ಸಾಧ್ಯವ, ಅವ್ರು ಬೈದ್ರ ಹಿಂಗ್ ಆಗ್ತದಂತ. ಮತ್ತೆ ಮರಳಿ ಹೋಗಿ ಆ ಸಂತರ ಹತ್ರ ಕೇಳ್ತಾನಂತೆ, ನೀವು ಹೇಳ್ದಂತೆ ನಾನು ಮಾಡಿದ್ದೀನಿ, ಎಲ್ಲರೂ ಬೈತಾ ಇದ್ದಾರೆ, ಆದ್ರೆ ನೀವು ನಿಮ್ಮ ಶಾಪದಿಂದ ಆದಂತ ಲದ್ದಿ ಎಲ್ಲ ಹೋಗಿ ಒಳ್ಳೆ ಸುವಾಸನೆ ಬರ್ತಾ ಇದೆ, ಇದಕ್ಕೇನ್ ಕಾರಣ ಗುರುವೇ, ನೀವು ಹೇಳಲೇಬೇಕು ಅಂತ ಕೇಳ್ತಾನಂತೆ ಕೈ ಮುಗಿದು. ಆಗ ಆ ಗುರುಗಳು ಹೇಳ್ತಾರಂತೆ, ನೋಡು, ನೀನು ನಿನ್ನ ಕರ್ಮಾನುಸಾರ ನನಗೆ ಲದ್ದಿ ಕೊಟ್ಟಿದ್ದಿ, ಅದ್ರದ್ದು ನೀ ಏನದ ರಿಟರ್ನ್ ಅದನ್ನ ಅನುಭವಿಸಿದಿ. ಆದ್ರೆ ಅದನ್ನ ಕಳ್ಕೊಳ್ಳೋಕ್ಕಾಗಿ ನೀ ಏನೋ ಒಂದ್ ಮಾಡಿದಿ, ಎಲ್ಲರೂ ಬೈದು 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 ಏನ್ ಮಾಡಿದ್ರು, ಅವರು ನಿನ್ನ ಪಾಪವನ್ನ ತಗೊಂಡ್ರು, ಅವರು ನಿನ್ನ ಪಾಪವನ್ನ ಅವರು ತಗೊಂಡ್ರು. ಅವ್ರು ಹೆಂಗ್ ನಿನ್ನ ಪಾಪವನ್ನ ತಗೋತಾ ಇದ್ದಾರೆ, ತಗೊಂಡ್ರಲ್ಲ, ಹಂಗಂಗೆ ನಿನ್ಗೆ ಸುವಾಸನೆ ಬರ್ತಾ ಇದೆ. ಅದಕ್ಕೆ ಅವರು ನಿನ್ನಲ್ಲಿರ್ತಕ್ಕಂಥ ಪಾಪದ ಒಂದು ಗಂಟೆ ಏನಿತ್ತಲ್ಲ ಅದನ್ನೆಲ್ಲ ಅವ್ರು ಬೈದು ಬೈದು ನಿನ್ನ ಆಡ್ಕೊಂಡು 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 ಅವನಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ದಾರಿದ್ರ್ಯವನ್ನ ಅವ್ರು ತಗೊಂಡ್ರು. ಈಗ ಅವ್ರಿಗೆ ದಾರಿದ್ರ್ಯ ಹತ್ತು, ನೀನು ಒಳ್ಳೆ ಮನುಷ್ಯ ಆದೆ, ನಿನ್ನ ಹತ್ರ ಇದ್ದಂತ ಎಲ್ಲ ದುರ್ಗುಣ ಏನು ಕೂಡಿಟ್ಟಂತ ಎಲ್ಲ ಪಾಪ ಅವ್ರಿಗೆ ಹೋಗ್ಬಿಡ್ತು. ಹೀಗಾಗಿ ನೀನು ಸುವಾಸನೆ, ನಿನ್ನ ಸುತ್ತಮುತ್ತ ಸುವಾಸನೆ ಬರ್ತಾ ಇದೆ, ನಿನ್ನ ದರಿದ್ರ ಅವ್ರಿಗೆ ಬೀಳ್ತದೆ, ಅದಕ್ಕಾಗಿ ನೀನು ಒಳ್ಳೇದನ್ನ ಮಾಡ್ಕೊತ ಹೋಗು ಅಂತ ಹೇಳಿದ್ರಂತೆ. ಇದರ ಅರ್ಥ, ಆಡಿದವರು ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂತ. ಅವನು ಏನೋ ಒಂದು ಮಾಡಿದ್ದ ತಪ್ಪು, ಆ ತಪ್ಪಿನ ಬಗ್ಗೆ ಇವರೆಲ್ಲ ಮಾತಾಡ್ಕೊಂಡ್ಬಿಟ್ರು. ಹಿಂಗಾಗಿ ಅವನಿಗೆ ಸಿಕ್ಕಂತ ಕೆಟ್ಟ ಕರ್ಮದ ಫಲ ಇವರೆಲ್ಲರಿಗೂ ಹಂಚೋಯ್ತು. ಆದ್ರೆ ಮತ್ತೆ ಅವನು ಪಾವಿತ್ರ್ಯ ಆದ ಅಂತ ಈ ಒಂದು ಕಥೆಯ ಮುಖಾಂತರ ತಿಳಿತದೆ. ಇದು ನಾನು ಎಲ್ಲೋ ಒಂದು ನನ್ನ ಒಂದು ರಿಸರ್ಚ್ ಅಲ್ಲಿ ಬಂತು, ಅದನ್ನು ನೋಡಿದ್ದೆ. ತಮ್ಮೆಲ್ಲರ ಮುಖಾಂತರ ಮುಂದೆನೂ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ. ಇದು ನಿಮಗೆ ಒಳ್ಳೇದನ್ಸಿತ್ತು ಅಂತಂದ್ರೆ ದಯವಿಟ್ಟು ಯಾರು ಇನ್ನೊಬ್ಬರ ತಪ್ಪನ್ನ ಎಣ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರ ಕರ್ಮ ಅವ್ರು ಸುತ್ತಿರ್ತದೆ, ಅದನ್ನ ನಾವು ಹಾಗೆ ಅವರ ಒಂದು ಪಾಪದ ಹೊರೆಯನ್ನ ನಾವ್ಯಾಕೆ ಹೊರೋದು? ಅದಕ್ಕೆ ಯಾರು ಯಾರದ್ದನ್ನೂ ಮಾತಾಡೋದು ಬೇಡ, ನಮ್ಮದೇ ನಮಗೆ ಸಾಕಷ್ಟು ಇರ್ತದೆ, ಅದನ್ನು ನಾವು ನಿಭಾಯಿಸ್ಕೊಳ್ತಾ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಒಳ್ಳೇದನ್ಸಿತ್ತು ಅಂತಂದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಮತ್ತೆ ಲೈಕ್ ಕಮೆಂಟ್ ಅನ್ನ ಕೊಡೋದನ್ನ ಮರಿಬೇಡಿ. ನನ್ನನ್ನು ಇದೇ ತರ ನಿಮ್ಮ ಪ್ರೀತಿಯಿಂದ ಲೈಕ್ ಮಾಡ್ತಾ ಬೆಳೆಸಿ ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.